ಬಂಧುಗಳ ನಮಸ್ಕಾರ ನಾನು ರಘು ಜಾಣಿಗೆರೆ ನಾನು ಇವತ್ತು ಸರ್ಕಾರಿ ವಾಹನದ ದುರುಪಯೋಗದ ಒಂದು ಪ್ರಕರಣದ ಬಗ್ಗೆ ತಮಗೆಲ್ಲರಿಗೂ ಮಾಹಿತಿ ನೀಡಬೇಕಂತೇಳಿ ವಿಡಿಯೋ ಮಾಡ್ತಾ ಇದೀನಿ ನಿಮ್ ಗೊತ್ತಿರೋ ಗೊತ್ತಿರುವ ಹಾಗೆ ಕಳೆದ ಇಪ್ಪತ್ತೈದನೇ ತಾರೀಕು ಒಂದು ಸರ್ಕಾರಿ ವಾಹನ ಧಾರವಾಡದಿಂದ ಉಡುಪಿಗೆ ಬರುತ್ತೆ ಅದರಲ್ಲಿ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳ ಹಣ ಇತ್ತು ಹಣವನ್ನು ಅಕ್ರಮವಾಗಿ ಸಾಗಿಸಲಾಗ್ತಾ ಇದೆ ಸರ್ಕಾರಿ ವಾಹನವನ್ನ ದುರುಪಯೋಗ ಪಡಿಸಿಕೊಂಡು ಅಕ್ರಮವಾಗಿ ಹಣ ಸಾಗಿಸಲಾಗ್ತದೆ ಅಂತಕ್ಕಂಥ ಒಂದು ನಿಖರವಾದ ಮಾಹಿತಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಂದ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಉಡುಪಿ ಸೈನಿಕರು ಹೋಗಿ ಆ ವಾಹನವನ್ನ ಏನು ತಡೆದು ಮತ್ತೆ ಅವರಿಗೆ ಅದನ್ನ ಎಲ್ಲಿಂದ ತರ್ತಾ ಇದ್ದೀರಾ ಏನು ಯಾಕೆ ಇಲ್ಲಿ ಉಡುಪಿಗೆ ನೀವು ಸರ್ಕಾರಿ ವಾಹನವನ್ನ ತೆಗೆದುಕೊಂಡು ಬಂದಿದ್ದೀರಾ ಯಾರು ಅಧಿಕಾರಿ ಇದು ಅಲ್ಲಿ ಧಾರವಾಡದಿಂದ ಇಲ್ಲಿ ತರೋದು ತಪ್ಪಲ್ವಾ ನಿಮ್ಮ ವೈಯಕ್ತಿಕ ಕೆಲಸಗಳಿಗೆ ಈ ವಾಹನ ಬಳಸೋದು ತಪ್ಪಲ್ಲ ನಿಮ್ಮ ಇತ್ಯಾದಿ ವಿಚಾರಗಳನ್ನ ಪ್ರಶ್ನೆ ಮಾಡಿ ನಂತರ ಅದನ್ನ ಆ ಪೊಲೀಸರಿಗೆ ಖುದ್ದು ಪೊಲೀಸರನ್ನ ಕರೆದು ಪೊಲೀಸರಿಗೆ ಆ ಸರ್ಕಾರಿ ವಾಹನವನ್ನ ಹ್ಯಾಂಡ್ ಓವರ್ ಮಾಡ್ತಾರೆ ಪೊಲೀಸರು ಕರೆದಿ ಪೊಲೀಸರಿಗೆ ಮಾತುಕತೆ ನಡೆಸಿ ಈ ರೀತಿಯಾಗಿ ಆ ಸರ್ಕಾರಿ ವಾಹನದಲ್ಲಿ ಹಣವೂ ಕೂಡ ಇದೆ ಒಂದೂವರೆ ಕೋಟಿಯಷ್ಟು ಅಷ್ಟು ಹಣವೂ ಇದೆ ನೀವು ಅದನ್ನ ಓಪನ್ ಮಾಡಿದ್ರೆ ಡಿಕ್ಕಿ ಓಪನ್ ಮಾಡಿದ್ರೆ ಬಹುಶಃ ನಿಮ್ಗೆ ಅದರಲ್ಲಿ ಇರ್ತಕ್ಕಂತ ಹಣ ಗೊತ್ತಾಗುತ್ತೆ ಕಾಣುತ್ತೆ ಸಿಗುತ್ತೆ ಓಪನ್ ಮಾಡಿ ಅಂತ ಹೇಳಿ ಪೊಲೀಸರ ಮುಂದೆ ನಮ್ಮ ಪಕ್ಷದ ಸೈನಿಕರು ಹಾಗೂ ಸಾರ್ವಜನಿಕರು ಕೇಳ್ತಾರೆ ಬಹಳ ಒಂದು ಒಳ್ಳೆ ವಿಚಾರ ಅಂತಂದ್ರೆ ಸಾರ್ವಜನಿಕರು ಕೂಡ ನೀವ್ ಯಾಕೆ ಸರ್ಕಾರಿ ವಾಹನವನ್ನು ದುರುಪಯೋಗ ಪಡಿಸ್ಕೊತಾ ಇರೋದು ನೀವ್ ಯಾಕೆ ಸರ್ಕಾರಿ ವಾಹನದಲ್ಲಿ ಬಂದು ಈ ರೀತಿಯಾಗಿ ಅಕ್ರಮವಾಗಿ ಹಣ ತಂದಿರ ಸರಿ ಸರಿ ನೀವು ಅಕ್ರಮವಾಗಿ ಹಣ ಇಲ್ಲ ಅಂತ ನೀವು ಡಿಕ್ಕಿ ಓಪನ್ ಮಾಡಿ ತೋರಿಸಿ ಅಲ್ಲ ಅಂತ ಹೇಳಿ ಸಾರ್ವಜನಿಕರೇ ಕೂಡ ಅವರನ್ನ ಏನು ಸರ್ಕಾರಿ ವಾಹನವನ್ನು ದುರುಪಯೋಗ ಇದ್ದಂತಹ ಅಧಿಕಾರಿಯನ್ನ ಪ್ರಶ್ನೆ ಮಾಡಿದ್ದಾರೆ ಇದೆಲ್ಲ ನಡೆದು ನಮ್ಮವರು ನಮ್ಮ ಪಕ್ಷದ ಸೈನಿಕರು ಸರ್ಕಾರಿ ವಾಹನವನ್ನ ಪೊಲೀಸರಿಗೆ ಕರೆದು ಪೊಲೀಸ್ ಜೊತೆಯಲ್ಲಿ ಮಾತಾಡಿ ಈ ರೀತಿಯಾಗಿ ಸರ್ಕಾರಿ ವ್ಯವಸ್ಥೆನಲ್ಲಿ ವ್ಯವಸ್ಥೆಯಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರಿ ಕೆಲಸ ಮಾಡೋದಿಕ್ಕೆ ಕೊಟ್ಟಿರುವಂತಹ ವಾಹನವನ್ನ ಈ ರೀತಿಯಾಗಿ ಅವರ ಕರ್ತವ್ಯ ಲೋಪವೆಸಗಿ ತಮ್ಗಿರ್ತಕ್ಕಂಥ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಆ ವಾಹನವನ್ನು ಇಲ್ಲಿಗೆ ತೆಗೆದುಕೊಂಡು ಬಂದಿದ್ದಾರೆ ಹಾಗಾಗಿ ನೀವು ಅವರ ವಿರುದ್ಧ ಕ್ರಮ ಜಗಿಸಿಕೊರಗಿಸಬೇಕು ಇದೊಂದು ಕರ್ತವ್ಯ ಲೋಪ ಪ್ರಕರಣವೂ ಆಗುತ್ತೆ ಆ ರೀತಿಯಾಗಿ ಏನಾದ್ರೂ ಅವರು ಅಕ್ರಮವಾಗಿ ಹಣ ತೆಗೆದುಕೊಂಡು ಬಂದಿದ್ರೆ ದಯವಿಟ್ಟು ತಪಾಸಣೆ ಮಾಡಿ ನೀವು ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಬೇಕು ಅಂತ ಹೇಳಿ ಪೊಲೀಸ್ನವರಿಗೆ ನಮ್ಮವರು ಹ್ಯಾಂಡ್ ಓವರ್ ಮಾಡಿದ್ದಾರೆ ಇನ್ನೇನು ಮಾಡಲು ಸಾಧ್ಯ ನಾವು ಒಬ್ಬ ಈ ದೇಶದ ಸಾಮಾನ್ಯ ಪ್ರಜೆಯಾಗಿ ಅನ್ಯಾಯ ಕಂಡಾಗ ನಾವೇ ಪ್ರಜೆಗಳೇ ಕಟ್ಕೊಂಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿನ ರಕ್ಷಣೆಗೆ ವ್ಯವಸ್ಥೆಯ ರಕ್ಷಣೆಯ ಭಾಗವಾಗಿರ್ತಕ್ಕಂಥ ಪೊಲೀಸರು ಅಥವಾ ನಾವೇ ಕಟ್ಕೊಂಡಿರ್ತಕ್ಕಂಥ ಒಂದಷ್ಟು ಸಂಸ್ಥೆಗಳ ನಮ್ಮ ತೆರಿಗೆ ಹಣದಲ್ಲಿ ಅವರಿಗೆ ಸಂಬಳ ಕೊಟ್ಟು ಸಾಕೊಂಡಿರ್ತಕ್ಕಂತಹ ಜನರು ಕೆಲಸ ಮಾಡಲಿಕ್ಕಿರುವಂತವ್ರನ್ನ ಕರೆದು ಈ ಕೆಲಸವನ್ನ ಮಾಡಿ ಅಂತ ಹೇಳ್ತಕ್ಕಂತ ಒಂದು ಜವಾಬ್ದಾರಿ ನಮ್ಗಿದೆ ಆ ಕೆಲಸವನ್ನಷ್ಟೇ ನಮ್ಮ ಪಕ್ಷದ ಸೈನಿಕರು ಪೊಲೀಸರಿಗೆ ಕರೆದು ಹೇಳಿದ್ರು ಆದ್ರೆ ಈ ಪೊಲೀಸರು ಏನ್ ಮಾಡಿದರೆ ಉಡುಪಿಯ ಆ ಎಲ್ಲ ಕಡೆ ಇರುವಂತ ಪೊಲೀಸ್ ಪೊಲೀಸ್ ಬಹುಶಃ ಉಡುಪಿನಲ್ಲಿ ಅಂತ ಕಾಣ್ತಾ ಇದೆ ಈ ಉಡುಪಿ ಪೊಲೀಸರು ಈ ವಾಹನವನ್ನ ಆಯ್ತು ಸರಿ ಅಂತ ಹೇಳಿ ಆ ವಾಹನವನ್ನ ತೆಗೆದುಕೊಂಡು ಹೋದಂತವ್ರು ಆ ವಾಹನವನ್ನ ಮಧ್ಯದಲ್ಲೇ ದಾರಿ ಮಧ್ಯದಲ್ಲಿ ಪೊಲೀಸ್ ಠಾಣೆಗೂ ಅವರು ಆ ವಾಹನವನ್ನ ತೆಗೆದುಕೊಂಡು ಹೋಗಿಲ್ಲ ದಾರಿ ಮಧ್ಯದಲ್ಲಿ ಆ ವಾಹನವನ್ನ ಬಿಟ್ಟುಕೊಳಿಸಿದ್ದಾರೆ ಯಾವ ತರಗದ ಇವರು ಕೆಲಸ ಮಾಡ್ತಾ ಇದಾರೆ ಅಂತ ನೋಡಿ ಆ ವಾಹನದಲ್ಲಿ ಅಕ್ರಮವಾಗಿ ಇನ್ನೇನೋ ಮಾಡಲಾಗ್ತಾ ಇತ್ತು ಇನ್ನೇನೋ ಒಂದು ಭಯೋತ್ಪಾದಕ ಕೃತ್ಯಗಳನ್ನ ಮಾಡೋದಕ್ಕೂ ಕೂಡ ಏನೇನೋ ಮಾಡ್ತಾ ಇದ್ರು ಅಂತ ಹೇಳಿ ಯಾರಾದ್ರೂ ಸಾರ್ವಜನಿಕರು ಒಂದು ವಾಹನವನ್ನ ಇಳಿದುಕೊಟ್ರೆ ಆ ವಾಹನವನ್ನ ಅಂತ ಒಂದು ಪ್ರಕರಣವನ್ನ ಎಷ್ಟು ಗಂಭೀರವಾಗಿ ಆ ಪೊಲೀಸರು ಧೈಕೋತಾರೆ ಅಂತಕ್ಕಂಥದ್ದನ್ನ ನೀವು ಈ ಪ್ರಕರಣದಲ್ಲಿ ಸ್ವಲ್ಪ ತಿಳ್ಕೊಬಹುದು ಪೊಲೀಸರು ಅರ್ಧ ದಾರಿನಲ್ಲೇ ಅದ್ರಲ್ಲಿ ಒಂದೂವರೆ ಕೋಟಿ ಹಣ ಇದೆ ಅಂತ ಹೇಳಿ ಹೇಳಿದಾಗಲೂ ಕೂಡ ಆ ಪೊಲೀಸರು ಆ ವಾಹನವನ್ನ ಅರ್ಧದಲ್ಲೇ ಬಿಟ್ಟು ಹೋಗಿದ್ದಾರೆ ಆ ವಾಹನವನ್ನ ಇಳಿದ ಸಂದರ್ಭದಲ್ಲಿ ಇದ್ರಲ್ಲಿ ಬಹಳ ಇನ್ನೊಂದು ಮುಖ್ಯವಾದ ಒಂದು ವಿಚಾರ ಇದೆ ವಾ ಯಾವ ವಾಹನವನ್ನ ಸರ್ಕಾರಿ ದುರುಪಯೋಗ ಸರ್ಕಾರಿ ವಾಹನವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಹೇಳಿ ನಮ್ಮವರು ಹಿಡಿದ್ರು ಕೆಆರ್ ಸೈನಿಕರು ಮತ್ತೆ ಉಡುಪಿಯ ಮುಖಂಡರು ಆ ಸಂದರ್ಭದಲ್ಲಿ ಒಬ್ಬರು ಶಾಸಕರು ಶಾಸಕರು ಫೋನ್ ಮಾಡ್ತಾರೆ ಶಾಸಕರು ಫೋನ್ ಮಾಡಿ ಯಾರು ಈ ವಾಹನವನ್ನ ದುರುಪಯೋಗ ಪಡಿಸ್ಕೊಂಡಿದ್ರು ಸರ್ಕಾರಿ ಸವಲತ್ತನ್ನ ದುರುಪಯೋಗ ಪಡಿಸ್ಕೊಂಡಿದ್ರು ಜನಸಾಮಾನ್ಯರ ತೆರಿಗೆ ಹಣವನ್ನ ದುಂದುವಚ್ಚ ಮಾಡೋದಕ್ಕೆ ಅವರು ಬಂದಿದ್ರು ಅಂತವರ ಪರವಾಗಿ ಒಕ್ಕಲರ್ಥ ವಹಿಸ್ಕೊಂಡು ಒಬ್ಬರು ಶಾಸಕರು ಫೋನ್ ಮಾಡ್ತಾರೆ ಶಾಸಕರು ಫೋನ್ ಮಾಡಿ ಇಲ್ಲ ಅವರು ಆ ರೀತಿ ಆಗಿಲ್ಲ ಅವ್ರು ಅದಕ್ಕೆ ಬಂದಿಲ್ಲ ಬೇರೆ ಇನ್ನೇನಕ್ಕೂ ಬಂದಿದ್ದಾರೆ ಅಂತ ಹೇಳಿ ಏನು ಅನ್ನುವಂತ ಮಾತುಗಳನ್ನ ಹೇಳ್ತಾರೆ ಯಾವ ತರಹದ ಒಟ್ಟಾರೆಯಾಗಿ ಇಡೀ ಸರ್ಕಾರಿ ಆ ಸವಲತ್ತುಗಳನ್ನ ಜನರ ತೆರಿಗೆ ಹಣವನ್ನ ನಮ್ಮ ರಾಜಕಾರಣಿಗಳು ಸೇರಿದ ಹಾಗೆ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿಯಾಗಿ ದುರುಪಯೋಗ ಪಡಿಸಿಕೊತಾ ಇದಾರೆ ಒಟ್ಟಾರೆಯಾಗಿ ಇವರೆಲ್ಲರೂ ಸೇರಿ ಸರ್ಕಾರಿ ಅಧಿಕಾರಿಗಳು ಸಿಬ್ಬಂದಿಗಳು ಮತ್ತೆ ರಾಜಕಾರಣಿಗಳು ಎಲ್ಲರೂ ಸೇರಿ ಯಾವ ರೀತಿಯಾಗಿ ಇವತ್ತು ಜನಸಾಮಾನ್ಯರ ತೆರಿಗೆ ಹಣವನ್ನ ಪೋಲ್ ಮಾಡ್ತಾ ಇದ್ದಾರೆ ಧ್ವಂದ್ ವೆಚ್ಚ ಮಾಡ್ತಾ ಇದಾರೆ ಆ ತರದ ಪ್ರಕರಣಗಳಲ್ಲಿ ಯಾವ ರೀತಿಯಾಗಿ ಒಬ್ಬರಿಗೊಬ್ರು ಸಹಕಾರಿಯಾಗಿದ್ದಾರೆ ಅನ್ನೋದನ್ನ ಈ ವಿಚಾರದಲ್ಲಿ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು ಒಬ್ರು ಶಾಸಕರು ಶಾಸಕರೇ ಫೋನ್ ಮಾಡಿ ಇಲ್ಲ ಅವನು ಮಾಡಿರುವಂತ ಅಲ್ಕಾ ಕೆಲಸ ಏನು ಒಂದ್ ರೀತಿಯಾಗಿ ಕರ್ತವ್ಯ ಲೋಪ ಸಿಗಿದಾನೆ ಅಂತಹ ಒಬ್ಬ ಅಧಿಕಾರಿಯ ಪರವಾಗಿ ಒಬ್ಬ ಶಾಸಕರು ಅಗಾಲ ತೋರಿಸಿಕೊಂಡು ಫೋನ್ ಮಾಡ್ತಾರೆ ಅಂತ ಅಂದ್ರೆ ಈ ಅಧಿಕಾರಿಗಳದು ರಾಜಕಾರಣಿಗಳದು ನೆಕ್ಸಸ್ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು ಇವತ್ತು ಸರ್ಕಾರಿ ವಾಹನಗಳನ್ನ ನಾವು ಒಂದ್ ರೀತಿಯಾಗಿ ಇದು ಸರ್ಕಾರಿ ಆ ಏನು ಜನರ ತೆರಿಗೆ ಹಣ ಪೋಲ್ ದುಂದುವೆಚ್ಚ ಮಾಡ್ತಾ ಇದ್ದಾರೆ ಸರ್ಕಾರಿ ವಾಹನಗಳನ್ನ ಈ ರೀತಿಯಾಗಿ ದುರ್ಬಳಕೆ ಮಾಡ್ಕೊಂಡ್ರೆ ಅದರಲ್ಲಿ ಜನರ ತೆರಿಗೆ ಹಣ ಪೋಲಾಗುತ್ತೆ ಅನ್ನುವಂತ ಅನ್ನುವಂಥ ವಿಚಾರಗಳನ್ನ ಜನಸಾಮಾನ್ಯರು ತಿಳಿಸ್ತಾ ಇದ್ವಿ ಆದ್ರೆ ನಮಗೆ ಚುನಾವಣೆ ಸಂದರ್ಭದಲ್ಲಿ ನಾವು ಒಂದಷ್ಟು ಗಮನಿಸಿದ್ವಿ ಸರ್ಕಾರಿ ವಾಹನಗಳನ್ನೇ ಬಳಸಿಕೊಂಡು ಆಡಳಿತದಲ್ಲಿ ಇರ್ತಕ್ಕಂಥವರು ಆಡಳಿತದಲ್ಲಿ ಆಡಳಿತದಲ್ಲಿ ಇಲ್ಲದೇ ಇರ್ತಕ್ಕಂಥವ್ರನ್ನು ಕೂಡ ಅವ್ರ ನೆಟ್ರೋಕಲ್ಲಿರುವ ಸರ್ಕಾರಿ ಅಧಿಕಾರಿಗಳು ವಾಹನವನ್ನ ಬಳಸಿಕೊಂಡು ಚುನಾವಣೆ ಸಂದರ್ಭದಲ್ಲಿ ಅಕ್ರಮವಾಗಿ ಹಣ ಸಾಗಣೆ ಮಾಡೋದು ಅಕ್ರಮವಾಗಿ ವಸ್ತುಗಳನ್ನು ಸಾಗಣೆ ಮಾಡೋದು ಎಲ್ಲ ಮಾಡ್ತಾ ಇದ್ರು ನಾವು ಚುನಾವಣೆ ಸಂದರ್ಭಗಳಲ್ಲಿ ನೋಡ್ತಾ ಇದ್ವಿ ಆದ್ರೆ ಇದು ಒಂದು ರೀತಿಯಾಗಿ ವ್ಯವಸ್ಥಿತವಾಗಿ ಸರ್ಕಾರಿ ವಾಹನಗಳ ಮೂಲಕವೇ ಇವತ್ತು ಎಲ್ಲ ತರಹದ ಅಕ್ರಮ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದನ್ನು ನಾವು ಈ ಒಂದು ಪ್ರಕರಣದಲ್ಲಿ ನಮಗೆ ಗೊತ್ತಾಗ್ತಾ ಇದೆ ಯಾಕೆಂದ್ರೆ ಅವರು ಕೇವಲ ವಾಹನವನ್ನ ತೆಗೆದುಕೊಂಡು ಬಂದು ದುರುಪಯೋಗ ಪಡಿಸ್ಕೊತಾ ಇಲ್ಲ ಆ ವಾಹನದಲ್ಲಿ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಒಂದು ಪಾಯಿಂಟ್ ಎರಡು ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ಚಿಲ್ಲರೆ ಹಣವನ್ನ ತೆಗೆದುಕೊಂಡು ಬಂದಿದ್ರು ಅಂತ ಹೇಳ್ತಾ ಇದ್ದಾರೆ ಸೊ ನನ್ ನಮಗೆ ಅನಿಸ್ತಾ ಇರೋದು ಬಹುಶಃ ಸರ್ಕಾರಿ ವಾಹನಗಳನ್ನ ಇವರು ಏನು ವಿಶೇಷವಾಗಿ ಯಾವುದೇ ಪೊಲೀಸ್ ತಪಾಸಣೆ ಮಾಡದೇ ಇರೋದು ಇನ್ನೊಂದು ಏನು ಮಾಡದೇ ಇರೋದು ಯಾರು ಕೇಳದೆ ಇರೋದ್ರಿಂದ ಸರ್ಕಾರಿ ವಾಹನ ಅಂತ ಆದ್ರೆ ಯಾವುದೇ ತಪಾಸಣೆ ಮಾಡದೇ ಇರೋದನ್ನ ಬಿಟ್ಬಿಡೋದ್ರಿಂದ ಇವರು ಎಲ್ಲ ತರದ ಅಕ್ರಮ ಅನೈತಿಕ ಚಟುವಟಿಕೆಗಳಿಗೆ ಇವತ್ತು ಸರ್ಕಾರಿ ವಾಹನಗಳನ್ನ ಬಳಸ್ತಾ ಇದ್ದಾರೆ ಇನ್ನೊಂದು ಈಗ ವಿಧಾನಸೌಧದ ಒಳಗೂ ಒಳಗಡೆನೂ ಕೂಡ ನೂರ ಯಾವ ಸರ್ಕಾರಿ ಯಾವ ಊರು ಸರ್ಕಾರಿ ವಾಹನ ಬಂದ್ರು ವಿಧಾನಸೌಧದ ಗೇಟ್ನ ಹಿಂಗೆ ಓಪನ್ ಮಾಡಿಬಿಡ್ತಾರೆ ಜನಸಾಮಾನ್ಯರಿಗೆ ಇಲ್ಲದಂತಹ ಒಂದು ಪ್ರಿವಿಲೇಜ್ ಇವರಿಗೆ ಇವ್ರು ಯಾರೋ ಒಬ್ಬ ಅಧಿಕಾರಿ ಸರ್ಕಾರಿ ವಾಹನದಲ್ಲಿ ಬಂದ ಅಂತಂದ್ರೆ ಓಪನ್ ಮಾಡೋದು ಇವತ್ತು ಸರ್ಕಾರಿ ವಾಹನಗಳನ್ನ ಈ ರೀತಿಯಾಗಿ ಬೇಕಾದ ಬೇಕಾ ಬಿಟ್ಟಿ ರೀತಿಯಲ್ಲಿ ಯಾರು ಬೇಕಾದರೂ ಅವರುಪಯೋಗ ಪಡಿಸಿಕೊತಾ ಇರುವಂತಹ ಸಂದರ್ಭದಲ್ಲಿ ವಿಧಾನಸೌಧದ ಒಳಗೆ ಹೋಗುವಂತಹ ಎಲ್ಲ ಸರ್ಕಾರಿ ವಾಹನಗಳಲ್ಲೂ ಕೂಡ ಅಧಿಕೃತ ಸರ್ಕಾರಿ ಅಧಿಕಾರಿಗಳೇ ಇರ್ತಾರೆ ಆ ಅಧಿಕಾರಿಗಳು ವಿಧಾನಸೌಧದ ವಿಧಾನಸೌಧದ ಒಳಗಿನ ಕರ್ತವ್ಯದ ನಿಯಮಿತವಾಗಿಯೇ ಅವರು ವಿಧಾನಸೌಧಕ್ಕೆ ಬರ್ತಾ ಇದ್ದಾರೆ ಅಂತಕ್ಕಂಥ ಪುರಾವೆಗಳೇನು ಪ್ರೂಫ್ ಏನಿದೆ ಇವರು ಅಧಿಕಾರಿ ಅಲ್ಲಿ ವಿಧಾನಸೌಧ ಗೇಟ್ ಬಿಡ್ತಾ ಇರೋದ್ರಿಂದ ನನ್ಗನ್ಸೋದು ಎಲ್ಲ ಪೂರ್ತಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಶಾಮೀಲಾಗಿ ಈ ರಾಜ್ಯವನ್ನ ಲೂಟಿ ಮಾಡೋದಕ್ಕೆ ನಿಂತಿದ್ದಾರೆ ಈ ರೀತಿಯಾಗಿ ಸರ್ಕಾರಿ ವಾಹನಗಳು ಸರ್ಕಾರಿ ಇನ್ಸ್ಟಿಟ್ಯೂಷನ್ಗಳು ಪೊಲೀಸ್ ಇಲಾಖೆಗಳು ಇವೆಲ್ಲವನ್ನ ಬಳಸ್ಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಂತಹ ಜನರು ಜನಸಾಮಾನ್ಯರ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಜನಸಾಮಾನ್ಯರ ಕುತ್ತಿಗೆಯನ್ನ ಹಿಡಿದು ವಸೂಲಿ ಮಾಡ್ತಾ ಇರುವಂತಹ ಲಕ್ಷಾಂತರ ಕೋಟಿ ರೂಪಾಯಿಗಳ ಹಣವನ್ನ ಇವತ್ತು ಲೂಟಿ ಮಾಡೋದಕ್ಕೆ ನಿಂತಿದ್ದಾರೆ ಇದು ನಮಗೆ ಖಾತ್ರಿ ಆಗ್ತಾ ಇದೆ ಸರ್ಕಾರಿ ವಾಹನವನ್ನ ದುರುಪಯೋಗ ಪಡಿಸಿಕೊಳ್ಳೋದು ಒಂದ್ ಕಡೆ ಆದ್ರೆ ಅದನ್ನ ಅಕ್ರಮ ಚಟುವಟಿಕೆಗಳಿಗೆ ಬಳಸ್ತಾ ಇರೋದು ನೀವೆಲ್ಲವನ್ನ ನೋಡಿದ್ರೆ ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳ ಪರವಾಗಿ ರಾಜಕಾರಣಿಗಳು ವಕಾಲತ್ತನ್ನ ವಹಿಸೋದು ಅವರ ಪರವಾಗಿ ನಿಲ್ಲೋದು ಇವೆಲ್ಲವನ್ನ ನೋಡಿದ್ರೆ ಒಟ್ಟಾರೆ ಇಡೀ ವ್ಯವಸ್ಥೆ ಇವತ್ತು ಜನರ ತೆರಿಗೆ ಹಣವನ್ನ ಲೂಟಿ ಮಾಡೋದಕ್ಕೆ ನಿಂತಿದೆ ಅನ್ನೋದು ಈ ಪ್ರಕರಣದಲ್ಲಿ ನಮ್ಗೆ ಖಾತ್ರಿ ಆಗಿದೆ ಮುಂದುವರಿದು ಅದೇ ಪ್ರಕರಣದಲ್ಲಿ ನಮ್ಮವರು ಅಲ್ಲಿರುವಂತಹ ಸ್ಥಳೀಯ ಪೊಲೀಸರು ಒಬ್ಬರಿಗೆ ಮಹಾನುಭಾವರು ಇನ್ಸ್ಪೆಕ್ಟರ್ ಒಬ್ಬರಿಗೆ ಫೋನ್ ಮಾಡಿ ಈ ರೀತಿಯಾಗಿ ಒಂದು ಪ್ರಕರಣ ನಡೆದಿದೆ ಅಲ್ಲಿರುವಂತಹ ಒಬ್ಬರು ಸಬ್ಇನ್ಸ್ಪೆಕ್ಟರ್ ಗೆ ನಾವು ಈ ಗಾಡಿಯನ್ನ ಹ್ಯಾಂಡ್ ಓವರ್ ಮಾಡಿದ್ವಿ ಈ ರೀತಿಯಾಗಿ ಅವ್ರ ಮೇಲೆ ಪ್ರಕರಣವನ್ನು ದಾಖಲಿಸಿ ಅಂತ ಹೇಳಿದ್ವಿ ಆದ್ರೆ ಅವರು ಆ ವಾಹನವನ್ನ ಬಿಟ್ಟು ಹೋಗಿದ್ದಾರೆ ಈಗ ನಾವು ಅವ್ರ ಮೇಲೆ ದೂರನ್ನ ಕೊಡಬೇಕು ಕರ್ತವ್ಯ ಲೋಕದ ಪ್ರಕರಣವನ್ನು ದಾಖಲಿಸಬೇಕು ಅಂತ ಅಂದ್ರೆ ಆ ವ್ಯಕ್ತಿ ಯಾರು ಇನ್ಸ್ಪೆಕ್ಟರ್ ನಮ್ಮವರು ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಖಜಾಂಚಿಗಳಾಗಿರ್ತಕ್ಕಂಥ ವಿಜಯ ರಾಘವೇಂದ್ರ ಮರಾಠಿ ಅವರು ಫೋನ್ ಮಾಡಿದ್ರೆ ಅವ್ರು ಎಷ್ಟು ಉದ್ದಟತನದಿಂದ ಮತ್ತೆ ಎಷ್ಟು ಕೇರ್ಲೆಸ್ ಆಗಿ ಜುಜ್ಮಿ ಹೌದಾ ದೂರ ಕೊಡ್ತೀರಾ ಕೊಡಿ ಕೊಡಿ ಅಲ್ಲ ದೂರು ಊಹೋ ಇನ್ಸ್ಪೆಕ್ಟರ್ ಕತ್ತ ಲೋಪ ಮಾಡ್ತೀರ ಕೊಡ್ತೀರಾ ಇನ್ಸ್ಪೆಕ್ಟರ್ ಮೇಲೆ ದೂರ ಕೊಡ್ತೀರಾ ಓಹೋ ಬನ್ನಿ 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 ಅನ್ನುವಂತಹ ಏನು ಒಂದ್ ರೀತಿ ಪಾಳೆಗಾರಿಕೆ ಮನಸ್ಥಿತಿನಲ್ಲಿ ಮಾತಾಡ್ತಾ ಇರುವಂತದ್ದು ನಾವು ಪೊಲೀಸರನ್ನ ಯಾರು ಪ್ರಶ್ನೆ ಮಾಡಬಾರ್ದು ಪೊಲೀಸರ ವಿರುದ್ಧ ಯಾರು ಏನೂ ಕೇಳಬಾರ್ದು ಅವರನ್ನ ನಾವು ಪೊಲೀಸ್ ಅಂದ್ರೆ ಗೊತ್ತಲ್ಲ ಅನ್ನೋ ರೀತಿಯಲ್ಲಿ ಆ ವ್ಯಕ್ತಿ ಮಾತಾಡಿದ್ದಾರೆ ಇವೆಲ್ಲವನ್ನ ನೋಡ್ತಾ ಇದ್ರೆ ಇವತ್ತು ಇಡೀ ದೇಶದಲ್ಲಿ ನಮ್ಮ ದೇಶದಲ್ಲಿ ಕಾನೂನು ಒಂದು ಇದೆ ಆದ್ರೆ ಕಾನೂನು ವಿರೋಧ ಯಾರಿಗೆ ಅಂತ ಅಂದ್ರೆ ಬಡಪಾಯಿಗಳಿಗೆ ಏನು ನಿರ್ಗತಿಕರಿಗೆ ನಿರ್ಗತಿಕರಿಗಲ್ಲ ಬಡಪಾಯಿಗಳಿಗೆ ಮತ್ತೆ ಸಾಮಾನ್ಯ ಜನರಿಗೆ ಸಾಮಾನ್ಯ ನಿರ್ಗತಿಕರೇನಲ್ಲ ಸಾಮಾನ್ಯ ಜನರು ಅಧಿಕಾರ ಇಲ್ಲದಂತಹ ಮತ್ತೆ ಹಣ ಇಲ್ಲದಂತಹ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಜನರು ಕೂಡ ಈ ದೇಶದ ಕಾನೂನನ್ನ ಏನು ಶಿರಸಾ ವಹಿಸಿ ಪಾಲನೆ ಮಾಡಬೇಕು ಉಳಿದಂತೆ ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಇನ್ಯಾರಿಗೂ ಈ ಕಾನೂನು ಇಲ್ಲ ಕಾನೂನು ಬಗ್ಗೆ ಗೌರವ ಇಲ್ಲ ಕಾನೂನನ್ನ ಕಾಪಾಡಬೇಕು ಕಾನೂನನ್ನ ಕಾಪಾಡಿದ್ರೆ ಈ ದೇಶದ ಸಮಾನತೆಯನ್ನ ಎತ್ತಿಡದಂಗೆ ಆಗುತ್ತೆ ಈ ದೇಶದಲ್ಲಿ ಸಮಾನತೆ ಉಳಿಬೇಕು ಎಲ್ಲರೂ ಸಮಾನವಾಗಿ ಈ ದೇಶದಲ್ಲಿ ಈ ನೆಲದಲ್ಲಿ ಬದುಕಬೇಕು ಅಂತ ಅಂದ್ರೆ ನಾವು ಈ ನೆಲದ ಕಾನೂನನ್ನ ಈ ನೆಲದ ಕಾನೂನನ್ನ ನಾವು ಕಾಪಾಡಬೇಕು ರಕ್ಷಣೆ ಮಾಡುವಂತಹ ಮಾಡುವಂತ ಕೆಲಸ ನಾವು ಮಾಡಬೇಕು ಅನ್ನುವಂತಹ ಯಾವುದೇ ಜವಾಬ್ದಾರಿಯನ್ನ ಇವತ್ತು ಯಾವ ಅಧಿಕಾರಿಯಾಗ್ಲಿ ಪೊಲೀಸರಾಗ್ಲಿ ರಾಜಕಾರಣಿಗಳಾಗ್ಲಿ ತೋರಿಸ್ತಾ ಇಲ್ಲ ಇದು ಬಹಳ ದುರದೃಷ್ಟಕರವಾದಂತಹ ವಿಚಾರ ಇದು ಹೀಗೆ ಮುಂದುವರೆದ್ರೆ ಏನೇನಾಗುತ್ತೋ ಈ ದೇಶ ಏನೇನಾಗುತ್ತೋ ಈ ರಾಜ್ಯ ನಮ್ಗಂತೂ ಬಹಳ ಭಯ ಆಗ್ತಾ ಇದೆ ಆತಂಕ ಆಗ್ತಾ ಇದೆ ಬಹುಶಃ ಬಹಳಷ್ಟು ಜನರಿಗೂ ಕೂಡ ಈ ತರದ್ದು ಆತಂಕ ಆಗ್ತಾ ಇರಬಹುದು ಇವತ್ತು ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ಆ ಪೊಲೀಸರೇ ಮಾಡಬಾರ್ದನ್ನ ಮಾಡಿ ಸಿಗಾಕೊತಾ ಇರುವಂತದ್ದು ರಾಜಕಾರಣಿಗಳು ಮಾಡಬಾರದನ್ನ ಮಾಡಿ ಸಿಗಾಕೊತಾ ಇರ್ತಕ್ಕಂಥದ್ದು ಇಂಥದ್ದೇ ಸಂದರ್ಭದಲ್ಲಿ ಇವರೆಲ್ಲರನ್ನ ಇಂತಹ ಕಳ್ಳರನ್ನ ಲೂಟಿಕೋರರನ್ನ ಅವರು ಕೊಡ್ತಕ್ಕಂತಹ ಆಮಿಷಗಳಿಗೆ ಬಲಿಯಾಗಿ ನಮ್ಮ ಕೆಲವು ಜನರು ಅವರನ್ನ ಆಯ್ಕೆ ಮಾಡಿ ಆಯ್ಕೆ ಮಾಡಿ ದುಷ್ಟರನ್ನ ದುರನ್ನ ಮೋಸಗಾರರನ್ನ ಭ್ರಷ್ಟಾಚಾರಿಗಳನ್ನೇ ಆಯ್ಕೆ ಮಾಡಿ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸ್ತಾ ಇರುವಂಥದ್ದು ಇವೆಲ್ಲ ಸಂಗತಿಗಳನ್ನ ನೋಡಿದ್ರೆ ಈ ದೇಶಕ್ಕೆ ಈ ನಾಡಿಗೆ ಉಳಿಗಾಲ ಇದೆ ಅಂತ ಹೇಳಿ ನಮಗೆ ಅನ್ನಿಸ್ತಾ ಇಲ್ಲ ಇಂತಹ ಒಂದು ಏನು ಸಂದಿಗ್ಧವಾದಂತಹ ಪರಿಸ್ಥಿತಿಯಲ್ಲೂ ಕೂಡ ಕೆ ಆರ್ ಎಸ್ ಪಕ್ಷದ ಸೈನಿಕರು ನಮ್ಮ ಇತಿಮಿತಿನಲ್ಲಿ ಈ ನೆಲದ ಕಾನೂನನ್ನೇ ಬಳಸಿಕೊಂಡು ಕಾನೂನಲ್ಲಿ ಜೀವನೇ ಇಲ್ಲ ಈ ಕಾನೂನುಗಳಿಗೆ ಈ ಕಾನೂನುಗಳಿಗೆ ಬೆಲೆನೇ ಇಲ್ಲ ಅನ್ನುವಂತಹ ಸಂದರ್ಭದಲ್ಲೂ ಕೂಡ ಅದೇ ಕಾನೂನುಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಡೋದ್ರ ಮುಖಾಂತರ ಒಂದಷ್ಟು ಜನರಿಗೆ ಬೇರೆ ಜನರಿಗೆ ಬೇರೆ ಸಾಮಾನ್ಯ ಜನರಿಗೂ ಕೂಡ ಒಂದಷ್ಟು ಹೋರಾಟದ ಚೈತನ್ಯವನ್ನ ಶಕ್ತಿಯನ್ನು ತುಂಬಕ್ಕಂಥ ಕೆಲಸವನ್ನ ಇವತ್ತು ಕೆಆರ್ಎಸ್ ಎಸ್ ಪಕ್ಷ ಮಾಡ್ತಾ ಇದೆ ಕೆಆರ್ಎಸ್ ಎಸ್ ಪಕ್ಷದ ಅಂತಹ ಹೋರಾಟಗಳ ಸ್ಫೂರ್ತಿಯ ಕಾರಣಕ್ಕಾಗಿ ಕೂಡ ಉಡುಪಿನಲ್ಲೂ ಕೂಡ ಇವತ್ತು ಕೆ ಆರ್ ಎಸ್ ಪಕ್ಷದ ಧ್ವಜವನ್ನ ಹಿಡ್ಕೊಂಡು ಒಂದಷ್ಟು ಸೈನಿಕರು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ ಹಾಗಾಗಿ ಕರ್ನಾಟಕ ರಾಷ್ಟ ಸಮಿತಿ ಪಕ್ಷ ನಮ್ಮ ಹೋರಾಟವನ್ನ ಮುಂದುವರಿಸುತ್ತೆ ಏನು ಈ ಸರ್ಕಾರಿ ದುರುಪಯೋಗದ ಕೆಲಸ ಇದೆ ದುರುಪಯೋಗ ನಡೀತಾ ಇದೆ ಅದ್ರ ಮುಖಾಂತರ ಜನಸಾಮಾನ್ಯರ ತೆರಿಗೆ ಹಣ ಪೋಲಾಗ್ತಾ ಇದೆ ಅದನ್ನ ತಡಿತಕ್ಕಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದುವರಿಸುತ್ತೆ ಏನು ಈಗ ನ್ಯೂ ಇಯರ್ ಬರ್ತಾ ಇದೆ ಈಗ ನಾಳೆಯಿಂದ ನಾಳೆ ಈ ವರ್ಷದ ಕೊನೆಯ ದಿನ ಬಹಳಷ್ಟು ಜನ ಮೋಜು ಮಸ್ತಿ ಮಾಡುವಂತವರು ಒಂದು ಸೆಲೆಬ್ರೇಷನ್ ಮೋಡಲ್ ಇಡ್ತಾರೆ ನಾಡಿದ್ದು ನ್ಯೂ ಇಯರ್ ಏನು ಶುಕ್ರವಾರ ಹೊಸ ವರ್ಷ ಬರುತ್ತೆ ಹೊಸ ವರ್ಷದ ನಂತರ ಹೊಸ ಗುರುವಾರ ಶುಕ್ರವಾರ ಶನಿವಾರ ಭಾನುವಾರ ಒಂದಷ್ಟು ರಜೆಗಳಿರ್ತವೆ ರಜೆಗಳು ಹಾಕೊಂತಾರೆ ಕಂಟಿನ್ಯೂಸ್ ವೀಕೆಂಡ್ ಸೆಲೆಬ್ರೇಟ್ ಮಾಡೋದಕ್ಕೆ ಮೋಜು ಮಸ್ತಿ ಮಾಡೋದಕ್ಕೆ ಸರ್ಕಾರಿ ಅಧಿಕಾರಿಗಳು ಹೋಗ್ತಾರೆ ಅವರು ಸರ್ಕಾರಿ ಒಂದಷ್ಟು ಜನರು ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಇತರಕ್ಕೆ ಆ ಇತರಂತಹ ಒಂದು ಆ ಕಳ್ಕೆಲ್ಸನೇ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ ಆದ್ರೆ ಬಹುತೇಕ ಒಂದಷ್ಟು ಚೋರು ಆ ಚೋರು ಚೋರು ಜನರು ಇದ್ದಾರೆ ಅವರು ನಿಜಕ್ಕೂ ಸರ್ಕಾರಿ ವಾಹನಗಳನ್ನ ದುರ್ಬಳಕೆ ಮಾಡಿಕೊಳ್ತಕ್ಕಂಥದ್ದು ಕರ್ತವ್ಯ ಲೋಪ ಸಿಗತಕ್ಕಂಥದನ್ನ ಒಂದಷ್ಟು ಚಾಳಿಯನ್ನ ಚಟವನ್ನಾಗಿ ಮಾಡಿಕೊಂಡಿರುವಂತಹ ಜನರು ಅದನ್ನ ಮಾಡ್ತಾರೆ ಈ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವಾರ ಪೂರ್ತಿ ಈ ವಾರ ಪೂರ್ತಿ ಎಲ್ಲೆಡದಲ್ಲೂ ಕೂಡ ಸರ್ಕಾರಿ ವಾಹನಗಳ ದುರುಪಯೋಗದ ಅಭಿಯಾನವನ್ನ ನಡೆಸುತ್ತೆ ಆ ಮುಖಾಂತರ ಏನು ರಾಜ್ಯದ ಜನರ ತೆರಿಗೆ ಹಣವನ್ನ ಉಳಿಸತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಸೈನಿಕರು ರಾಜ್ಯವ್ಯಾಪಿ ಮಾಡ್ತಾರೆ ಈ ಸಂದರ್ಭದಲ್ಲಿ ನಾನು ಆ ಎಲ್ಲ ನೋಡಿ ಇಂತಹ ಎಲ್ಲ ಇಂತಹ ಒಂದು ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ನಾವು ಒಂದು ನಾವು ಹೋರಾಟ ಮಾಡಲಿಲ್ಲ ನಮ್ಮ ತೆರಿಗೆ ಹಣವನ್ನು ಉಳಿಸ್ಕೊಂಡಿಲ್ಲ ಅಂತ ಅಂದ್ರೆ ಆ ಮುಂದಿನ ದಿನಗಳಲ್ಲಿ ನಮಗೆ ಯಾವ ಸೌಲಭ್ಯಗಳು ಕೂಡ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ ಸೊ ಹಾಗಾಗಿ ದಯವಿಟ್ಟು ರಾಜ್ಯದ ಜನರು ನಿಮಗೆ ಎಲ್ಲಾದರೂನು ಸರ್ಕಾರಿ ವಾಹನವನ್ನ ಯಾರೋ ದುರುಪಯೋಗ ಪಡಿಸ್ಕೊತಾರೆ ಯಾವ ರೀತಿಯಾಗಿ ದುರುಪಯೋಗ ಅಂತ ನಿಮ್ಗೆ ಗೊತ್ತಾಗುತ್ತೆ ಸರ್ಕಾರಿ ವಾಹನದಲ್ಲಿ ಅಧಿಕಾರಿಗಳ ಬದಲು ಆ ಫ್ಯಾಮಿಲಿ ಅವರು ಇರೋದು ಆ ಫ್ಯಾಮಿಲಿಗಳನ್ನ ಕುಂಡಿಸ್ಕೊಂಡು ಹೋಗ್ತಾ ಇರುವಂತದ್ದು ಇನ್ಯಾವುದೋ ಬೇರೆ ಬೇರೆ ಎಲ್ಲೋ ಒಂದು ಟೂರಿಸ್ಟ್ ಪ್ಲೇಸ್ ಗಳಿಗೆ ಅವರು ಹೋಗುವಂಥದ್ದು ಇನ್ಯಾವುದೋ ಶಾಪಿಂಗ್ ಮಾಲ್ಗಳಲ್ಲಿ ಶಾಪಿಂಗ್ ಮಾಡೋದಕ್ಕೆ ಹೋಗುವಂಥದ್ದು ಈ ತರದ ಎಲ್ಲಾ ಏನ್ ಕೆಲಸಗಳನ್ನ ಅವರು ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ನೀವು ಅವರನ್ನ ಪ್ರಶ್ನೆ ಮಾಡಿ ಅಪರಾ ಏನೋ ಒಂದ್ ರೀತಿಯಾಗಿ ಸಭ್ಯವಾಗಿದೆ ಅವ್ರಿಗೆ ಯಾಕೆ ಎಲ್ಲಿ ಬಂದಿದ್ದೀರಾ ಯಾಕೆ ಇಲ್ಲಿ ಬಂದಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡಿ ವಿಡಿಯೋ ಮಾಡ್ಕೊಳ್ಳಿ ಲೈವ್ ಮಾಡ್ಕೊಳ್ಳಿ ರೆಕಾರ್ಡ್ ಮಾಡ್ಕೊಳ್ಳಿ ಮತ್ತೆ ಆ ಫೋಟೋ ತಕೊಳ್ಳಿ ಅದು ಯಾವ ಲೊಕೇಶನ್ ಇದೆ ಅನ್ನೋದನ್ನ ಕಾರಣ ಆ ಫೋಟೋ ತಕ್ಕೊಂಡು ದಯವಿಟ್ಟು ನೀವು ಕೆಆರ್ ಎಸ್ ಪಕ್ಷದ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಿ ನಾವು ನಮ್ಮ ಇತಿಮೇಲೆ ಅದಕ್ಕೆ ಯಾವ ರೀತಿಯಾಗಿ ಕಾನೂನು ಹೋರಾಟಗಳನ್ನ ಮಾಡಬಹುದು ಅಥವಾ ಸಂಬಂಧಪಟ್ಟಂತ ಇಲಾಖೆಯ ಗಮನಕ್ಕೆ ಮುಂದೆ ಅವರಿಗೆ ಆ ವಿಚಾರವಾಗಿ ಅವರಿಗೆ ಶಿಕ್ಷೆ ಕೊಡಿಸೋದಕ್ಕೆ ಕೆಲಸ ಮಾಡಬಹುದು ಮಾಡುತ್ತೆ ಆದ್ರೆ ಕೇವಲ ನಾವೇನೆ ಇಷ್ಟೆಲ್ಲ ನೋಡಿ ಯಾವ ಕಾನೂನು ಮತ್ತೆ ಯಾವ ಪೊಲೀಸರು ಮತ್ತೆ ಯಾವ ಮೇಲಧಿಕಾರಿಗಳು ರಾಜಕಾರಣಿಗಳು ಯಾರೂ ಕೂಡ ಅನ್ಯಾಯವನ್ನ ಪ್ರಶ್ನೆ ಮಾಡತಕ್ಕಂತ ಸಂದರ್ಭದಲ್ಲಿ ಅನ್ಯಾಯಕ್ಕೆ ನ್ಯಾಯ ಕೊಡತಕ್ಕಂತ ಸ್ಥಿತಿನಲ್ಲಿ ಯಾರೂ ಇಲ್ದಿರೋದ್ರಿಂದ ಎಲ್ಲ ಚೋರ್ಗಳೇ ಎಲ್ಲಾ ಮೋಸಗಾರ್ರೆ ಎಲ್ಲಾ ಭ್ರಷ್ಟಾಚಾರಿಗಳೇ ಎಲ್ಲಾ ತಿನ್ನೋರೆ ಲೂಟಿಕೋರರೆ ಸ್ವಾರ್ಥಿಗಳೇ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆ ಆರ್ ಪಕ್ಷ ಇವತ್ತು ಹೋರಾಟ ಮಾಡ್ತಾ ಇರುವಂತದ್ದು ಬಹಳ ಏನು ಒಂದು ರೀತಿಯಲ್ಲಿ ಏನೋ ಆಶಾಭಾವನೆಗಳೇ ಕೆ ಆರ್ ಎಸ್ ಪಕ್ಷ ಇವತ್ತು ಆ ಹೋರಾಟವನ್ನ ಮುಂದುವರಿಸತಕ್ಕಂಥದ್ದು ಸೊ ಹಾಗಾಗಿ ರಾಜ್ಯದ ಜನರ ಮೇಲೆ ನಾವು ವಿಶ್ವಾಸವನ್ನ ಇಟ್ಟು ರಾಜ್ಯದ ಜನರ ಒಳಿತಿಗಾಗಿ ಸಮಾಜವನ್ನ ಈ ನಾಡನ್ನ ಈ ದೇಶವನ್ನ ಕೆ ಆರ್ ಎಸ್ ಪಕ್ಷ ಹೋರಾಟವನ್ನ ಮಾಡ್ತಾ ಇದೆ ಹಾಗಾಗಿ ನೀವೆಲ್ರು ಸಾರ್ವಜನಿಕರು ಇಂತಹ ಒಂದು ಹೋರಾಟದಲ್ಲಿ ಆರ್ ಎಸ್ ಪಕ್ಷದ ಜೊತೆಯಲ್ಲಿ ನಿಲ್ಬೇಕು ಆರ್ ಎಸ್ ಪಕ್ಷದ ಜೊತೆಯಲ್ಲಿ ಕೈ ಜೋಡಿಸಬೇಕು ಏನು ಈ ವಾರ ಪೂರ್ತಿ ಅಭಿಯಾನ ಸರ್ಕಾರಿ ವಾಹನದ ದುರುಪಯೋಗದ ಅಭಿಯಾನ ನಡೀತಾ ಇದೆ ಆ ಅಭಿಯಾನಕ್ಕೆ ತಾವೆಲ್ಲರೂ ರಾಜ್ಯದ ಜನರು ಕೈ ಜೋಡಿಸಬೇಕು ಆ ಮುಖಾಂತರ ಈ ಕಳ್ಳರು ಚೋರ ಭ್ರಷ್ಟಾಚಾರಿಗಳು ಜನರ ತೆರಿಗೆ ಹಣವನ್ನ ಲೂಟಿ ಮಾಡೋದಕ್ಕೆ ಅಂತ ಇರತಕ್ಕಂತ ಲೂಟಿ ಕೋರ್ ಯಾರಿದ್ದಾರೆ ಅವರೆಲ್ಲರ ಮುಖವಾಡವನ್ನ ಕಳತಕ್ಕಂತಹ ಒಂದು ಈ ಅಭಿಯಾನದಲ್ಲಿ ಸಾರ್ವಜನಿಕರು ಭಾಗವಹಿಸಬೇಕು ಆ ಮುಖಾಂತರ ನಮ್ಮ ತೆರಿಗೆ ಹಣವನ್ನು ಉಳಿಸೋದಕ್ಕೆ ಆ ಕೆಆರ್ಎಸ್ ಎಸ್ ಪಕ್ಷದ ಈ ಹೋರಾಟದಲ್ಲಿ ಕೈ ಜೋಡಿಸ್ಕೋಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಜನರಲ್ಲಿ ವಿನಂತಿಸಿಕೊಂಡು ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕೆ ಆರ್ ಎಸ್ ಥ್ಯಾಂಕ್ ಯು